ಕೊನೆಗೂ Srikanth Poojari ಅವರಿಗೆ ಜಾಮೀನು ಸಿಕ್ಕಿದೆ. ಈ ಕುರಿತು ಮಾತಾಡಲು Srikanth Poojari ಅವರ ಪುತ್ರದ ಮಂಜುನಾಥ್ ಜೊತೆಗಿದ್ದಾರೆ. ಏನ್ ಅನಿಸ್ತಿದೆ ಇವತ್ತು ಜಾಮೀನು ಸಿಕ್ಕಿದೆ?
ಜಾಮೀನು ಸಿಕ್ಕಿದೆ. ಎಲ್ಲರಿಗೂ ಲಾಯರ್ ಮತ್ತು ಜನರ ಸೇವೆಗೆ ಎಲ್ಲರಿಗೂ ತುಂಬ ತುಂಬ ಧನ್ಯವಾದ ಅಂತ ಹೇಳ್ತೀನಿ. ಮತ್ತು ಇವತ್ತು ಖುಷಿ ಆಗ್ತಾಯಿದೆ ಎಲ್ಲ.
ಈಗ ಮೂವತ್ತು ವರ್ಷದ ಹಿಂದಿನ ಕೇಸು ಈಗ ಓಪನ್ ಮಾಡಿ ಅರೆಸ್ಟ್ ಮಾಡಿದ್ರು. ಎಂಟು ದಿನ ಆಗಿತ್ತಾಗಿ ನಿಮ್ಮ ಮನೆಗೆ ದುಡಿಯೋರವ್ರೆ. ಇವಾಗ ಅವಾಗ ಎಂಟು ದಿನ ಆಯ್ತು, ಸ್ವಲ್ಪ ಕಷ್ಟ ಅನಿಸಿತ್ತ ತಮಗ?
ಹಾಂ, ಕಷ್ಟ ಆಗಿತ್ತು. ಊಟ ಇದಿಲ್ಲ ಮಾಡ್ತಾ ಇದ್ದಿದ್ದಲ್ಲ ಮನ್ಯಾಗ, ನಾವು ಊಟ ಮಾಡ್ತಿದ್ದಿಲ್ಲ. ಇವತ್ತು ಲಾಯರ್ ಮತ್ತು ಮತ್ತು ವಕೀಲರು ಹೇಳಿದಂದೇ ಭಾಳ ಧನ್ಯವಾದ ಅಂತ ಹೇಳ್ತೀನಿ.
ಈಗ ನಿಮ್ಮ ಅಪ್ಪರ ಹೆಸರು, ನಿಮ್ಮ ಮನೆ ಹೆಸರು ಇಡೀ ದೆಹಲಿ ಮಟ್ಟದಲ್ಲಿ ಚರ್ಚೆ ಆಗ್ತಿದೆ. ಆ ರಾಮ ಜನ್ಮಭೂಮಿ ಹೋರಾಟಗಾರರ ಅಂತೇಳಿ ನಿಮ್ಮ ಪರವಾಗಿ ಎಲ್ಲರೂ ಕೂಡ ಹೋರಾಟ ಮಾಡಿದ್ರು, ಬಂದ್ರು. ಇವತ್ತು ಜಾಮೀನು ಸಿಕ್ಕಿದೆ, ಯಾವಾಗ ಬಿಡುಗಡೆ ಆಗ್ತಾರಂತೆ?
ಎಲ್ಲರಿಗೂ ಮ ಎಲ್ಲರಿಗೂ ಧನ್ಯವಾದ ಅಂತೀನಿ. ಎಂತ ಗೊತ್ತಿಲ್ಲ.
ಈಗ ಯಾವಾಗ ಬಿಡುಗಡೆ ಆಗ್ತಾರೆ ಅಂತ ಹೇಳಿದ್ರು ವಕೀಲರು ಏನ್ ಹೇಳಿದ್ರು ನಿಮ್ಗೆ?
ವಕೀಲ ಹೇಳಿದರೆ ಸಂಜೆ ಮಠ ಬಿಡಿಸ್ತಾನೆ ಅಂತ ಹೇಳಿದರೆ, ಆಗಿದೆ ಅಂತೆ, ಜಾಮೀನು ಬಿಡಿಸ್ತಾನೆ ಅಂತ ಹೇಳಿದೆ.
ಮನ್ಯಾಗೆಲ್ಲರೂ ಖುಷಿ ಆಗ್ತಾರೆ?
ಎಲ್ಲರೂ ಖುಷಿಯಾಗಿದ್ದಾರೆ.
ಹಾ, ಈಗ ಎಂಟು ದಿನ ತಂದೆ ತಂದೆಯವ್ರನ್ನ ಬಿಟ್ಟಿದ್ರಿ, ಏನ್ ಅನ್ಸಿತ್ತು ಅವಾಗ?
ಎಲ್ಲರೂ ಮ ಊಟ ಗೀಟ ಮಾಡ್ತಾ ಇದ್ದಿದ್ದಿಲ್ಲ, ನಾವು ಊಟ ಮಾಡಿದಲ್ಲ, ಆದರೆ ಭಾಳ ದುಃಖ ಒಳಗಿದ್ದೆ ನಾವು. ಈಗ ಎಲ್ಲ ಖುಷಿ ಆಗ್ತಾ ಇದೆ.
ಎಂಟು ದಿನಗಳಿಂದ ನಾವು ಬಹಳ ದುಃಖದಲ್ಲಿದ್ವಿ. ನಾವು ಅಂದ್ರೆ ತಂದೆಯವರು ಎಂಟು ದಿನ ಆಯ್ತು ಜೈಲಿನಲ್ಲಿದ್ರು, ಈಗ ಅವ್ರಿಗೆ ಜಾಮೀನು ಸಿಕ್ಕಿದೆ, ನಮಗೆ ಬಹಳ ಖುಷಿ ಆಗ್ತಿದೆ ಅನ್ನೋದು ಮಂಜುನಾಥ್ ಅವರ ಮಾತು. ಕ್ಯಾಮ್ರಾ ಪರ್ಸನ್ ಶಿವಾಜ್ ಜೊತೆ ಶಿವಕುಮಾರ್, ಟಿವಿ ನೈನ್, Hubballi.